ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬೇಸಿಗೆ ತರಬೇತಿ ಶಿಬಿರ. ಕೋಲಾರ ಜಿಲ್ಲೆಯ ಟಮಕದ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬೇಸಿಗೆ ತರಬೇತಿ ಶಿಬಿರಕ್ಕೆ ಶಾಲಾ ಸ್ಥಾಪಕರಾದ ನಗರಸಭೆ ಮಾಜಿ ಸದಸ್ಯ ಮೇಸ್ತ್ರಿ ನಾರಾಯಣಸ್ವಾಮಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಾಲಾ ಕಾರ್ಯದರ್ಶಿ ಶಬರೀಶ್ ಯಾದವ್ ಅವರು ಮಾತನಾಡಿದರು. ನಗರದ ಎಲ್ಲ ಮಕ್ಕಳಿಗೂ ಬೇಸಿಗೆ ರಜೆಯನ್ನು ಮನರಂಜನೆಯಾಗಿಸಲು ಕುದುರೆ ಸವಾರಿ, ಸ್ಕೇಟಿಂಗ್, ಕ್ರಿಕೆಟ್, ಸ್ವಿಮ್ಮಿಂಗ್, ಬಿಲ್ವಿದ್ಯೆ ಕಲಿಸಲಾಗ್ತಾ ಇದ್ದು, ನುರಿತ ತರಬೇತುದಾರರು ಅಂತಾರಾಷ್ಟ್ರೀಯ ಮಟ್ಟದ ರಕ್ಷಣಾ ವ್ಯವಸ್ಥೆಯೊಂದಿಗೆ ತರಬೇತಿ ನೀಡಲಿದ್ದಾರೆ ಅಂತ ತಿಳಿಸಿದರು. ಮಕ್ಕಳು ರಜೆಯನ್ನು ಮೊಬೈಲ್, ಟಿವಿ, ಸಿನಿಮಾಗೆ ಸೀಮಿತಗೊಳಿಸುವ ಮೂಲಕ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಾ ಇದ್ದು, ಇದನ್ನು ತಪ್ಪಿಸುವ ಒಂದು ಉದ್ದೇಶದಿಂದ ದೈಹಿಕ, ಮಾನಸಿಕ, ಬೌದ್ಧಿಕ ಬೆಳವಣಿಗೆಗಾಗಿ ಈ ಒಂದು ವಿನೂತನ ರೀತಿಯ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಲಾಗಿದ್ದು, 1ರಿಂದ 10ನೇ ತರಗತಿ ಮಕ್ಕಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ತಿಳಿಸಿದರು. ತರಬೇತಿಗೆ ಸೇರುವ ಮಗುವನ್ನು 100%ರಷ್ಟು ಕಲಿಕೆ ಮಾಡಿಸಿ ಆಟದಲ್ಲಿ ಪರಿಣಿತಿಯನ್ನು ಸಾಧಿಸುವ ಗ್ಯಾರಂಟಿ ಸಹ ನೀಡಲಾಗ್ತಾ ಇದ್ದು, ಲಾಕ್ಡೌನ್ ಸಂದರ್ಭದಲ್ಲೂ ಕೂಡ ಮಕ್ಕಳ ಹಿತದೃಷ್ಟಿಯಿಂದ ಬೇಸಿಗೆ ಶಿಬಿರವನ್ನು ನಡೆಸುವ ಮೂಲಕ ಮಕ್ಕಳಿಗೆ ಕಲಿಕೆಗೆ ಒತ್ತು ನೀಡಿರುವ ಸರ್ ಎಂ ವಿಶ್ವೇಶ್ವರಯ್ಯ ಶಾಲೆ ಮಕ್ಕಳು ಪ್ರತಿ ವರ್ಷ ಸ್ಕೇಟಿಂಗ್, ಕ್ರಿಕೆಟ್, ಸ್ವಿಮ್ಮಿಂಗ್ ತರಬೇತಿ ಪಡೆಯುವ ಮೂಲಕ ಆಟಗಳೊಂದಿಗೆ ಪಾಠವನ್ನು ಕಲಿತಿದ್ದಾರೆ. ಈ ಸೌಲಭ್ಯ ಇತರ ಶಾಲಾ ಮಕ್ಕಳಿಗೂ ಕೂಡ ಸಿಗಲಿ ಅನ್ನುವಂಥ ಆಶಯದೊಂದಿಗೆ ಬೇಸಿಗೆ ಶಿಬಿರವನ್ನು ಮಾಡಲಾಗ್ತಾ ಇದೆ. ಆಸಕ್ತರು ಇದರ ಪ್ರಯೋಜನಕ್ಕೆ ಮುಂದಾಗಬೇಕು ಅಂತ ತಿಳಿಸಿದರು. ಪತ್ರಕರ್ತ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಗಣೇಶ್ ಅವರು ಮಾತನಾಡಿದರು. ಹಿಂದೆ ರಾಜ ಮಹಾರಾಜರು ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ 64 ವಿದ್ಯೆಗಳನ್ನು ಕಲಿಸ್ತಾ ಇದ್ರು. ಅದರಂತೆ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಓದಿನ ಜೊತೆಗೆ ಆಟೋಟಗಳಿಗೆ ಅವಕಾಶ ನೀಡ್ತಾ ಇದ್ದು, ಬೇಸಿಗೆ ಶಿಬಿರದಲ್ಲಿ ಕುದುರೆ ಸವಾರಿ, ಸ್ಕೇಟಿಂಗ್, ಕ್ರಿಕೆಟ್, ಸ್ವಿಮ್ಮಿಂಗ್, ಬಿಲ್ವಿದ್ಯೆ ಕಲಿಸಲಾಗ್ತಾ ಇರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಇದರಿಂದಾಗಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗಲಿದ್ದು, ಮುಂದಿನ ಶಿಕ್ಷಣಕ್ಕೆ ಸ್ಫೂರ್ತಿ ಆಗಲಿದೆ. ಹೀಗಾಗಿ ನಗರದ ನಾನಾ ಶಾಲಾ ವಿದ್ಯಾರ್ಥಿಗಳು ಶಿಬಿರದ ಸದುಪಯೋಗ ಮೂಲಕ ಆರೋಗ್ಯ ಭಾಗ್ಯವನ್ನು ಹೊಂದಬೇಕು ಅಂತ ಹೇಳಿದರು. ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಅಧ್ಯಕ್ಷ ರಮೇಶ್, ಆಡಳಿತ ಮಂಡಳಿ ರಾಧಮ್ಮ, ನಗರಸಭೆ ಮಾಜಿ ಅಧ್ಯಕ್ಷೆ ಶ್ವೇತಾ ಶಬರೀಶ್, ಕವಿತಾ ರಮೇಶ್, ಪ್ರಿನ್ಸಿಪಲ್ ಶ್ರೀದೇವಿ ಬಾಯ್, ಶಿಕ್ಷಕರಾದ ರಾಜು, ಸೌಮ್ಯ, ವ್ಯವಸ್ಥಾಪಕ ಪ್ರಭಾಕರ್ ಇದ್ದರು.
రామన్ కూర్చోండి, రామన్ రెడీగా ఉండు.
ಆಡ್ತೀವಿ ಬಿಡಪ್ಪ, ಇನ್ನು ಕಲ್ತ್ಕೊಂಡು ಒಂದೇ ಸತಿ ರೌಂಡ್ ಹಾಕೋಣ. ನಮ್ಮ ಹೆಸರು ಶಬರೀಶ್ ಯಾದವ್, ಸರ್ ಎಂ ವಿಶ್ವೇಶ್ವರ ಇಂಟರ್ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕೋಲಾರ ನಗರದಲ್ಲಿ ಎಲ್ಲ ಮಕ್ಕಳಿಗೆ ಹೊಸ ಹೊಸದಾಗಿ ಕಲಿಬೇಕಂತ ಹೇಳ್ಬಿಟ್ಟು ಹಾರ್ಸ್ ರೈಡಿಂಗ್ನ ಮತ್ತು ಸ್ವಿಮ್ಮಿಂಗ್ ಮತ್ತು ಕ್ರಿಕೆಟ್, ಹಾಗೆ ಆರ್ಚರಿ ಮತ್ತು ಹಾರ್ಸ್ ರೈಡಿಂಗ್ ಇವೆಲ್ಲ ನಾವು ಸಮ್ಮರ್ ಕ್ಯಾಂಪಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈ ಒಂದು ಸಮ್ಮರ್ ರಜದಲ್ಲಿ ಅವರು ಎಂಟರ್ಟೈನ್ಮೆಂಟ್ ಅವ್ರಿಗಿರಬೇಕು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಬಾರ್ದು, ಅವರೊಂದು ಆ್ಯಕ್ಟಿವ್ ಆಗಿ ಅವರೊಂದು ಯಾವುದೇ ಒಂದು ಕ್ರೀಡೆಯಲ್ಲಾಗಲಿ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳಿಗೆ, ನಮ್ಮ ಸ್ಕೂಲ್ ಮಕ್ಕಳಿಗೆ ಎಲ್ಲ ಅಲ್ಲ, ಎಲ್ಲ ಸ್ಕೂಲವರು, ಎಲ್ಲ ಕೋಲಾರದಲ್ಲಿ ನಗರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಬಂದು ಇಲ್ಲಿ ನಮ್ಮಲ್ಲಿ ಜಾಯ್ನ್ ಆಗಿ ಈ ಒಂದು ಬೇಸಿಗೆ ಶಿಬಿರದ ಒಂದು ಏನು ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಇದನ್ನೆಲ್ಲ ಅವರು ಸೇರಿ ಅವರು ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಶುರು ಮಾಡಿದ್ದೀವಿ.
ನೋಡಿ ಅಂದರೆ ಸರ್, ಯಾವ್ಯಾವ ಥರ ಇಲ್ಲಿ ಹಾರ್ಸ್ ರೈಡಿಂಗ್ ಅದೆಲ್ಲ ತರಬೇತಿ ಎಲ್ಲ ಈ ಕೋಚ್
ತರಬೇತಿ ಎಲ್ಲ ಕೋಚಸ್ ಎಲ್ಲ ಪ್ರೊಫೆಷ್ನಲ್ ಆಗಿದ್ದಾರೆ. ಆರ್ಚರಿ ಅಷ್ಟೇ, ಮತ್ತು ಹಾರ್ಸ್ ರೈಡಿಂಗು, ಕ್ರಿಕೆಟ್ ಅಂತೂ ತುಂಬ ಅದ್ಭುತವಾಗಿರ್ತಕ್ಕಂಥ ಒಳ್ಳೆ ಕೋಚ್ ಇದ್ದಾರೆ. ಮತ್ತು ಸ್ವಿಮ್ಮಿಂಗು ಎಲ್ಲ ಪ್ರತಿಯೊಂದು ಮಗು, ಫಸ್ಟ್ ಸ್ಟ್ಯಾಂಡರ್ಡ್ ಮಗುವಿಂದ 10th ಮಗುವರೆಗೂ ಪ್ರತಿಯೊಂದು ಮಗು ಏನು ಇವತ್ತೇನಾದರೂ ಏನು ಕಲಿಯಿದ್ದೀರಾ ಬಂದು ಜಾಯ್ನ್ ಆಗಿದ್ದೀರಾ ಅಂದರೆ ಹೋಗೋ ಅಷ್ಟೊತ್ತಿಗೆ ಅವರು 100% ಸ್ವಿಮ್ಮಿಂಗ್ನ ಕಲ್ತ್ಕೊಂಡೇ ಹೋಗ್ತಾರೆ. ಸ್ಕೇಟಿಂಗ್ ಕೂಡ ಅಷ್ಟೇ, ಫಸ್ಟ್ ದಿನ ಅವರು ಯಾವ ರೀತಿ ಇರ್ತಾರೆ ಲಾಸ್ಟ್ ಡೇ ಕಂಪ್ಲೀಟ್ ಅವರು ಕಲ್ತ್ಕೊಂಡೇ ಹೋಗ್ತಾರೆ. ಈ ಒಂದು ಕಾರ್ಯ ಸುಮಾರು ಒಂದು 5 ವರ್ಷದಿಂದ ಈ ಒಂದು ಕೆಲಸ ನಡ್ಕೊಂಡು ಹೋಗ್ತಾ ಇದೆ. ಲಾಕ್ಡೌನಲ್ಲಿ ಕೂಡ ಈ ಒಂದು ಸಮ್ಮರ್ ಕ್ಯಾಂಪು ನಡ್ಕೊಂಡೇ ಹೋಗ್ತಾ ಇತ್ತು.
ಟೀಚಿಂಗ್ ಎಲ್ಲ ಯಾವ ಥರ ಇದೆ ಸರ್? ಅಂದರೆ ನಿಮ್ಮ ಸ್ಕೂಲ್ದು ಸ್ಟ್ರೆಂತು ಮತ್ತು ಅಡ್ಮಿಷನ್ಸು ಅದೆಲ್ಲ ಓಪನ್ ಆಗಿದೆ ಏನು?
ಈಗ ನಮ್ಮ ಸ್ಕೂಲಲ್ಲಿ ಇವಾಗ ಏನು ಸಮ್ಮರ್ ಕ್ಯಾಂಪ್ ಮಾಡಿದ್ದೀವಿ, ಈ ಸಮ್ಮರ್ ಕ್ಯಾಂಪ್ ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ, ಸ್ವಿಮ್ಮಿಂಗು ಮತ್ತು ಸ್ಕೇಟಿಂಗು, ಕ್ರಿಕೆಟು ಅಕಾಡೆಮಿ, ಇದೆಲ್ಲನೂ ನಾವು ನಮ್ಮ ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಫುಟ್ಬಾಲು, ಬ್ಯಾಸ್ಕೆಟ್ಬಾಲು ಇದೆಲ್ಲ ಓದು ಒಂದೇ ಇಲ್ದಿರ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಅವ್ರಿಗೆಲ್ಲ ಇರಬೇಕಂತ ಹೇಳ್ಬಿಟ್ಟು ನಾವು ಇದನ್ನು ಇವತ್ತು ಸ್ಕೂಲಲ್ಲಿ ಕೂಡ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇಷ್ಟು ಒಳ್ಳೆ ಮತ್ತು ಗ್ರೌಂಡ್ ಕೂಡ ಅಷ್ಟೇ, ಯಾವುದೇ ಒಂದು ಮಗುಗೆ ಯಾವ ರೀತಿಯೂ ಏನು ಗಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಪೂರ್ತಿ ಎಲ್ಲ ಟರ್ಫಾಗಿ ಎಲ್ಲ ನೀಟಾಗಿ ಅವ್ರಿಗೆ ಏನು ಗಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಇಂಥ ಒಂದು ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಒಳ್ಳೆ ಗ್ರೌಂಡನ್ನು ಇವತ್ತು ಮಕ್ಕಳಿಗೆ ಕೊಟ್ಟಿದ್ದೀವಿ.
ಮತ್ತು ಸರ್, ಸಮ್ಮರ್ ಕ್ಯಾಂಪ್ಗೆ ಇನ್ನೂ ಅಡ್ಮಿಷನ್ಸ್ ಆಗ್ಬೋದಾ? ಎಷ್ಟು?
ಸಮ್ಮರ್ ಕ್ಯಾಂಪ್ಗೆ ಅಡ್ಮಿಷನ್ಸ್ ಇನ್ನೂ ನಡೀತಾ ಇದೆ. ಇನ್ನೂ ಒಂದು 4-5 ದಿನ ಅವಕಾಶ ಇದೆ. ಬಂದು ಬೇಗನೆ ಬಂದು ಅಡ್ಮಿಷನ್ ಆಗಿ ಇಲ್ಲಿ ಕಲಿತು ಅವ್ರ ಅನುಕೂಲ ಪಡಲಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಓಕೆ.